Hi friends, looksmaxing meaning ಏನಂದರೆ ನಿಮ್ಮ ಫೇಶಿಯಲ್ ಫೀಚರ್ಸ್ನ ಎನ್ಹ್ಯಾನ್ಸ್ ಮಾಡೋದು, ಒಂದು ಬೇಸಿಕ್ ಗ್ರೂಮಿಂಗ್ ಹ್ಯಾಬಿಟ್ನ ಜೊತೆ ನಿಮ್ಮ ಫಿಸಿಕ್ಸ್ ಮೇಲೆ ವರ್ಕ್ ಮಾಡೋದು ಆ್ಯಂಡ್ ಡ್ರೆಸ್ಸಿಂಗ್ ಸೆನ್ಸ್ನ ಪ್ರಾಪರಾಗಿ ಯೂಸ್ ಮಾಡೋದು ಆ್ಯಂಡ್ ನಿಮ್ಮ ಲುಕ್ಸ್ನ ಮ್ಯಾಕ್ಸಿಮಮ್ ಪೊಟೆನ್ಷಿಯಲ್ವರೆಗೂ ತಗೊಂಡೋಗೋದು. ಸೊ ಪ್ರೆಸೆಂಟ್ ಜನ್ರೇಷನ್ನ ಒಂದು ರಿಯಾಲಿಟಿ ಏನಂದರೆ, ಒಂದು ವೇಳೆ ನೀವು ಲುಕ್ಸ್ ವೈಸ್ ಚೆನ್ನಾಗಿ ಕಾಣಿಸದೇ ಇದ್ದರೆ ಯಾರೂ ನಿಮ್ಮ ಹತ್ರ ಅಟ್ಲೀಸ್ಟ್ ಮಾತಾಡೋಕ್ಕೆ ಸಹ ಇಷ್ಟಪಡಲ್ಲ, ಈವನ್ ನೀವು ಎಷ್ಟು ಒಳ್ಳೆಯವರಾದರೂ ಸಹ. ಇವಾಗ ನಾನು ನಿಮ್ಮ ಫೇಸ್ ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ, ಇವಾಗ ನೀವು ಚೆನ್ನಾಗಿ ಕಾಣಿಸಿದ್ರೆ ಇನ್ನೂ ಚೆನ್ನಾಗಿ ಹೇಗೆ ಕಾಣಿಸ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬಿಫೋರ್ that, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಂದು ವಿಡಿಯೋಗೂ ಲೈಕ್ ಮಾಡಿ. ಸೊ ನೀವು ಕೊಡೋ ಪ್ರತಿಯೊಂದು ಲೈಕ್ಸ್ ನನ್ನ ಇನ್ನಷ್ಟು ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಟ್ ಮಾಡುತ್ತೆ. ನಾವು let's get started. Welcome to Pushpa Prasanga. ತುಂಬ ಜನ ಗೊತ್ತು ಗೊತ್ತಿಲ್ಲದೆ ಕೆಲವು ಮಿಸ್ಟೇಕ್ಸ್ ಮಾಡ್ತಿರ್ತಾರೆ, ಅದರಿಂದ ಟೀತ್ಸ್ ಆಚೆ ಬರುತ್ತೆ, ಜಾ ಲೈನ್ಸ್ ಪ್ರಾಪರ್ ಆಗಿರಲ್ಲ, ನೋಸ್ ದೊಡ್ಡದಾಗೋದು, ಸೊ ಓವರ್ ಆಲ್ ಫೇಸ್ ಅನ್ಅಟ್ರಾಕ್ಟಿವ್ ಆಗುತ್ತೆ. ಹೌದು, ನಮ್ಮ ಫೇಸ್ ಮೋಸ್ಟ್ಲಿ ಜೀನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದಕ್ಕೆ ನಮ್ಮ ಫೇಸ್ ನಮ್ಮ ಪ್ಯಾರೆಂಟ್ಸ್ಗೆ ತುಂಬ ಸಿಮಿಲರ್ ಆಗಿರುತ್ತೆ. ಆದರೆ ಇವಾಗ ಕ್ವೆಶನ್ ಏನಂದರೆ, ನಾವು ನಮ್ಮ ಪ್ಯಾರೆಂಟ್ಸಿಂದ ಬಂದ ಫೇಸಲ್ಲಿ ಏನಾದರೂ ಚೇಂಜಸ್ ಮಾಡೋಕ್ಕಾಗುತ್ತಾ? ಒಂದು ಸ್ಟಡಿಯಲ್ಲಿ ಇದು ಗೊತ್ತಾಯಿತು, ನಮ್ಮ ಫೇಸ್ನ ಅಪ್ಪರ್ ಪೋರ್ಷನ್ ಜನರಲ್ಲಿ ಹೆಚ್ಚಾಗಿ ನಮ್ಮ ಜೀನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಆದರೆ ಲೋವರ್ ಪೋರ್ಷನ್ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ನ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ತುಂಬ ಜನ ಎಂತಹ ಸರ್ಜರೀಸ್ ಇಲ್ಲದೇನೆ ಜಸ್ಟ್ ಒಂದೇ ಟೆಕ್ನಿಕ್ಕಿಂದ ಅವರ ಫೇಸ್ನ ಕಂಪ್ಲೀಟಾಗಿ ಟ್ರಾನ್ಸ್ಫಾರ್ಮ್ ಮಾಡ್ಕೊಂಡಿದ್ದಾರೆ. ಸೊ ಆ ಟೆಕ್ನಿಕ್ ಏನು ಅನ್ನೋದನ್ನ ಡೀಟೇಲ್ಡ್ ಆಗಿ ತಿಳ್ಕೊಳ್ಳೋಣ. ಅದರಿಂದ ನಿಮ್ಮ ಜಾ ಲೈನ್ನ ಹೇಗೆ ಪ್ರಾಮಿನೆಂಟ್ ಆಗಿ ಚೇಂಜ್ ಮಾಡ್ಕೊಳ್ಬೇಕು ಆ್ಯಂಡ್ ನಿಮ್ಮ ಫೇಸ್ನ ಹೇಗೆ ಅಟ್ರಾಕ್ಟಿವ್ ಆಗಿ ಬದಲಾಯಿಸ್ಕೊಳ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಟೆಕ್ನಿಕ್ ಹೆಸರು ಮ್ಯೂವಿಂಗ್. ಇದನ್ನು ಡಾಕ್ಟರ್ ಜಾನ್ ಮ್ಯೂ ನೈನ್ಟೀನ್ ಸೆವೆಂಟಿಯಲ್ಲಿ ಇನ್ವೆಂಟ್ ಮಾಡಿದ್ರು. ಸೊ ಇವ್ರು ಏನು ಹೇಳ್ತಿದ್ದಾರೆ ಅಂದರೆ, ತುಂಬ ಜನರ ಫೇಶಿಯಲ್ ಸ್ಟ್ರಕ್ಚರ್ ಅನ್ಅಟ್ರಾಕ್ಟಿವ್ ಆಗಿ ಕಾಣಿಸೋಕೆ, ಲೈಕ್ ಟೀತ್ಸ್ ಆಚೆ ಬರೋದು, ಜಾ ಲೈನ್ ಪ್ರಾಪರ್ ಆಗಿ ಕಾಣಿಸದೇ ಇರೋದು, ನೋಸ್ ದೊಡ್ಡದಾಗಿ ಕಾಣಿಸೋದು ಆ್ಯಂಡ್ ನೆಕ್ ಮುಂದೆ ಇರೋದು, ಇದೆಲ್ಲ ಸಹ improper breathing and wrong tongue ಪೊಸಿಷನಿಂದಾನೇ ಆಗುತ್ತೆ. ಡಾಕ್ಟರ್ ಮ್ಯೂ ಈ ಟೆಕ್ನಿಕ್ಕಿಂದ ತುಂಬ ಜನರಿಗೆ ಒಂದು ಅಟ್ರಾಕ್ಟಿವ್ ಫೇಶಿಯಲ್ ಸ್ಟ್ರಕ್ಚರ್ ಹೊಂದೋ ರೀತಿ ಮಾಡಿದ್ರು. ಬೇಸಿಕಲ್ಲಿ ಇವೆಲ್ಲ ಪ್ರಾಬ್ಲಮ್ಸ್ ನಿಮ್ಮಲ್ಲಿದ್ದರೆ ಮ್ಯೂವಿಂಗ್ ಟೆಕ್ನಿಕ್ ಇದನ್ನೆಲ್ಲ ಫಿಕ್ಸ್ ಮಾಡಿ ನಿಮ್ಮ ಫೇಸ್ನ ಇನ್ನಷ್ಟು ಅಟ್ರಾಕ್ಟಿವ್ ಆಗಿ ಚೇಂಜ್ ಮಾಡುತ್ತೆ. ಮ್ಯೂವಿಂಗ್ ಟೆಕ್ನಿಕ್ನ ಎಫೆಕ್ಟಿವ್ ಆಗಿ ಯೂಸ್ ಮಾಡೋಕ್ಕೆ ನೀವು ಜಸ್ಟ್ ಟೂ ಸಿಂಪಲ್ ಸ್ಟೆಪ್ಸ್ನ ಫಾಲೋ ಆಗಬೇಕಿರುತ್ತೆ. ಸ್ಟೆಪ್ ಒನ್, ನಿಮ್ಮ ಟಂಗ್ ಪೊಸಿಷನ್ನ ಅಲ್ಲಿಡಬೇಕು. ಎನ್ ವರ್ಡ್ನ ಹೇಳೋವಾಗ ಎಲ್ಲಿ ನಿಮ್ಮ ನಾಲ್ಗೆ ಹೋಗುತ್ತೋ ಅಲ್ಲಿ ನಿಮ್ಮ ಟಂಗ್ನ ಅಲ್ಲಿ ಟಚ್ ಮಾಡಿ ಇರಿಸಿ. ಸ್ಟೆಪ್ ಟು, ಇವಾಗ ಮೌತ್ನ ಕ್ಲೋಸ್ ಮಾಡಿ ಟಂಗ್ನ ಅಪ್ಪರ್ ಪ್ಯಾಲೆಟ್ಗೆ ಹೀಗೆ ಸ್ಟಿಕ್ ಮಾಡಿ ಆ್ಯಂಡ್ ಬಾಯಲ್ಲಿರೋ ಸಲೈವನ್ನ ಫ್ಲೋ ಮಾಡಿ. ನೆನ್ಪಿಟ್ಕೊಳ್ಳಿ, ನಿಮ್ಮ ಟಂಗ್ ಕಂಪ್ಲೀಟಾಗಿ ಅಪ್ಪರ್ ಪ್ಯಾಲೆಟ್ಗೆನೆ ಸ್ಟಿಕ್ ಆಗಿರಬೇಕು. ನೀವು ಜಸ್ಟ್ ಇಷ್ಟೇ ಮಾಡಬೇಕು. ಇದೇ ಮ್ಯೂವಿಂಗ್ ಟೆಕ್ನಿಕ್. ಆ್ಯಂಡ್ ನೀವು ಇದನ್ನ ನೆನ್ಪಿಟ್ಕೊಳ್ಬೇಕು, ಯಾವಾಗ ನಿಮ್ಮ ಮೌತ್ ಕ್ಲೋಸ್ ಆಗಿರುತ್ತೋ, ಅಂದರೆ ನೀವು ಏನು ತಿಂತಿಲ್ಲ, ಮಾತಾಡ್ತಿಲ್ಲ, ಅವಾಗ ನಿಮ್ಮ ಟಂಗ್ನ ಪೊಸಿಷನ್ ಹೀಗಿರಬೇಕು.
ಆ್ಯಂಡ್ ಇದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್. ನಾನು ಹೇಳಿದೆ ಒಂದು ಮಿಸ್ಟೇಕಿಂದ ಇವೆಲ್ಲ ಪ್ರಾಬ್ಲಮ್ಸ್ ಬರುತ್ತೆ ಅಂತ. ಆ ಮಿಸ್ಟೇಕ್ ಏನಂದರೆ ಬಾಯಲ್ಲಿ ಉಸಿರಾಡೋದು. ಅದು ತುಂಬ ಬ್ಯಾಡ್ ಹ್ಯಾಬಿಟ್. ಹಾಗೆ ಮಾಡಿದ್ರೆ ಸ್ಲೋ ಆಗಿ ನೀವು ಬಾಯನ್ನು ಹಾಗೆ ಓಪನ್ ಆಗಿ ಇಟ್ಕೊಳ್ಳೋ ಹ್ಯಾಬಿಟ್ ಶುರು ಆಗುತ್ತೆ. ಆ್ಯಂಡ್ ಸೀರಿಯಸ್ಲಿ ನೀವು ಮಾಡೋ ಒಂದು ಮಿಸ್ಟೇಕಿಂದ ನಿಮ್ಮ ಮೊತ್ತ ಫೇಶಿಯಲ್ ಸ್ಟ್ರಕ್ಚರ್ ಸ್ಪಾಯ್ಲ್ ಆಗುತ್ತೆ. ಅದಕ್ಕೆ ಬಾಯಲ್ಲಿ ಉಸಿರಾಡೋದನ್ನ ಬಿಟ್ಟು ಮ್ಯೂವಿಂಗ್ ಟೆಕ್ನಿಕ್ನ ಟ್ರೈ ಮಾಡಿ. ಯೂಟ್ಯೂಬಲ್ಲಿ ಹೀಗೆ ನಿಮಗೆ ತುಂಬ ವಿಡಿಯೋಸ್ ಕಾಣಿಸುತ್ತೆ, ಮ್ಯೂವಿಂಗ್ ಟೆಕ್ನಿಕ್ನ ಫಾಲೋ ಮಾಡೋದ್ರಿಂದ ಜಸ್ಟ್ ಸೆವೆನ್ ಡೇಸಲ್ಲೇ ಆರ್ ತರ್ಟಿ ಡೇಸಲ್ಲೇ ರಿಸಲ್ಟ್ ಕಾಣಿಸುತ್ತೆ ಅಂತ. ಬಟ್ ರಿಯಾಲಿಟಿ ಏನಂದರೆ ಮ್ಯೂವಿಂಗ್ ಟೆಕ್ನಿಕ್ನ ಮೂಲಕ ಎಷ್ಟು ಬೇಗ ರಿಸಲ್ಟ್ ಬರುತ್ತೆ ಅನ್ನೋದು ನಿಮ್ಮ ಏಜ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಏಜ್ ಏಯ್ಟೀನ್ ಟು ಟ್ವೆಂಟಿ ಮಧ್ಯೆ ಇದ್ದರೆ ನಿಮಗೆ ಈ ಟೆಕ್ನಿಕ್ನ ಮೂಲಕ ಬೇಗ ರಿಸಲ್ಟ್ ಕಾಣಿಸುತ್ತೆ. ಆದರೆ ನಿಮ್ಮ age twenty two to twenty ಫೈವ್ಗಿಂತ ಜಾಸ್ತಿ ಇದ್ದರೆ ಆವಾಗ ನಿಮಗೆ ಮ್ಯೂವಿಂಗ್ ಟೆಕ್ನಿಕ್ಕಿಂದ ರಿಸಲ್ಟ್ ಬರೋಕ್ಕೆ ಕೆಲವು ಮಂತ್ಸ್ ಇಲ್ಲ ಕೆಲವು ಇಯರ್ಸ್ ಸಹ ಆಗ್ಬೋದು. ಹೀಗೆ ಯಾಕೆ ಆಗುತ್ತೆ ಅಂದರೆ ಚಿಕ್ಕ ವಯಸ್ಸಲ್ಲಿ ಬೋನ್ಸ್ ಫ್ಲೆಕ್ಸಿಬಲ್ ಆಗಿರುತ್ತೆ, ಅದಕ್ಕೆ ಚಿಕ್ಕ ಏಜಲ್ಲಿ ಮೈನರ್ ಚೇಂಜಸ್ ತುಂಬ ಈಸಿಯಾಗಿ ಆಗುತ್ತೆ. ಒಂದು ವೇಳೆ ನಿಮ್ಮ age twenty two to twenty five ಮಧ್ಯೆ ಇದ್ದರೆ ಆವಾಗ ನೀವು ಈ ಟೂ ಸೂಪರ್ ಫಾಸ್ಟ್ ಟೆಕ್ನಿಕ್ನ ನಿಮ್ಮ ಫೇಸ್ನ ಇನ್ನೂ ಅಟ್ರಾಕ್ಟಿವ್ ಆ್ಯಂಡ್ ಶಾರ್ಪ್ ಆಗಿ ತೋರಿಸೋಕೆ ಯೂಸ್ ಮಾಡ್ಕೊಳ್ಬೋದು. ಆ್ಯಂಡ್ ಆ ಟೆಕ್ನಿಕ್ಸ್ನ ಬಗ್ಗೆ ವಿಡಿಯೋದ ಲಾಸ್ಟಲ್ಲಿ ಹೇಳ್ತೀನಿ. ಇವಾಗ ಸ್ಕಿನ್ ಕೇರ್ನ ಬಗ್ಗೆ ತಿಳ್ಕೊಳ್ಳೋಣ. ಇದು ಲುಕ್ಸ್ ಮ್ಯಾಕ್ಸಿಂಗ್ನ ಒಂದು ಇಂಪಾರ್ಟೆಂಟ್ ಪಾರ್ಟ್. ಫೇಸ್ ಮೇಲೆ black heads, white heads and pimples ಇರೋ ಫೇಸ್ನ ಯಾರೂ ಲೈಕ್ ಮಾಡಲ್ಲ. ಚೆನ್ನಾಗಿ ಕಾಣಿಸೋಕೆ ಕ್ಲಿಯರ್ ಸ್ಕಿನ್ ಇರೋದು ತುಂಬ ಇಂಪಾರ್ಟೆಂಟ್. ನಾನಿಲ್ಲಿ ಬ್ಲ್ಯಾಕ್ ಆರ್ ವೈಟ್ ಕಲರ್ನ ಬಗ್ಗೆ ಡಿಸ್ಕಸ್ ಮಾಡ್ತಿಲ್ಲ. ಕೇವಲ ಫೇರ್ ಸ್ಕಿನ್ ಇರೋರೇ ಚೆನ್ನಾಗಿ ಕಾಣಿಸ್ತಾರೆ ಅನ್ನೋ ಒಂದು ರಿಸರ್ಚ್ ಸಹ ಇಲ್ಲ. ನೇಚರ್ ನಿಮಗೆ ಯಾವ ಸ್ಕಿನ್ ಟೋನ್ ಕೊಟ್ಟಿದೆಯೋ ನೀವು ಅದರಲ್ಲಿ ಹ್ಯಾಪಿಯಾಗಿರಿ. ನೀವು ಜಸ್ಟ್ ನಿಮ್ಮ ಸ್ಕಿನ್ ಹೆಲ್ತ್ ಆ್ಯಂಡ್ ಕ್ವಾಲಿಟಿನ ಇಂಪ್ರೂವ್ ಮಾಡ್ಕೊಳ್ಳೋದ್ರ ಮೇಲೆ ಫೋಕಸ್ ಮಾಡಿ. ಹೆಲ್ತಿ ಥಿಂಗ್ಸ್ಗೋಸ್ಕರ ಈ ಮೂರು ವಿಷಯಗಳ ಮೇಲೆ ಫೋಕಸ್ ಮಾಡೋದು ತುಂಬ important. First one, skin care routine. Second one, proper diet. And third one, healthy lifestyle. Skin care ರುಟೀನಲ್ಲಿ most important step cleansing. ಅದಕ್ಕೆ ನಿಮಗೆ ಒಂದು ಒಳ್ಳೆ ಕ್ಲೆನ್ಸರ್ ಇಲ್ಲ ಒಳ್ಳೆ ಫೇಸ್ ವಾಶ್ ಅವಶ್ಯಕತೆ ಇರುತ್ತೆ. ಅದು ನಿಮ್ಮ ಫೇಸ್ ಮೇಲೆ ಇರೋ ಡರ್ಟ್, ಆಯಿಲ್ ಆ್ಯಂಡ್ ವೈಟ್ ಹೆಡ್ಸ್ನ ಕ್ಲೀನ್ ಮಾಡುತ್ತೆ. ಫೇಸ್ ವಾಶ್ನ ನಂತರ ಸ್ಕಿನ್ ಕೇರ್ನ ಸೆಕೆಂಡ್ ಸ್ಟೆಪ್ ಮಾಯ್ಶ್ಚರೈಸರ್. ನೀವು ಯಾವಾಗಲೂ ನಿಮ್ಮ ಸ್ಕಿನ್ ಟೈಪ್ಗೆ ಅಕಾರ್ಡಿಂಗ್ ಆಗಿ ಮಾಯ್ಶ್ಚರೈಸರ್ನ ಯೂಸ್ ಮಾಡಿ. ಆ್ಯಂಡ್ ಲಾಸ್ಟಲ್ಲಿ ಸನ್ಸ್ಕ್ರೀನ್ನ ಮಿಸ್ ಮಾಡದೆ ಅಪ್ಲೈ ಮಾಡಿ. ಇವಾಗ ನಾವು ಸೂಪರ್ ಫುಡ್ಸ್ನ ಬಗ್ಗೆ ತಿಳ್ಕೊಳ್ಳೋಣ. ಈ ಫುಡ್ಸ್ನ ನಿಮ್ಮ ಡಯಟಲ್ಲಿ ಹೆಚ್ಚಾಗಿ ಆ್ಯಡ್ ಮಾಡ್ಕೊಳ್ಳಿ ಆ್ಯಂಡ್ ಈ ಫುಡ್ಸ್ನ ನಿಮ್ಮ ಡಯಟಲ್ಲಿ ಅವಾಯ್ಡ್ ಮಾಡಿ. ಅದರ ಜೊತೆ ಒಂದು ಹೆಲ್ದಿ ಸ್ಕಿನ್ಗೋಸ್ಕರ ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡೋದು ಸಹ ತುಂಬ ಇಂಪಾರ್ಟೆಂಟ್. ಲೈಕ್ ರೆಗ್ಯುಲರ್ ಎಕ್ಸಸೈಸ್ ಮಾಡೋದು, ಸೆವೆನ್ ಟು ಏಯ್ಟ್ ಅವರ್ಸ್ ನಿದ್ರೆ ಮಾಡೋದು and daily three to four litres ನೀರು ಕುಡಿಯೋದು ಆ್ಯಂಡ್ ನಿಮ್ಮ ಫೇಸ್ನ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಒಂದು ಸೆಪರೇಟ್ ಟವಲ್ನ ಯೂಸ್ ಮಾಡೋದು ಆ್ಯಂಡ್ ಇಂತಹ ಬ್ಯಾಡ್ ಹ್ಯಾಬಿಟ್ಸಿಂದ ದೂರವಾಗಿರೋದು. ಒಂದು ವೇಳೆ ಸೀರಿಯಸ್ ಆಗಿ ನೀವು ನಿಮ್ಮ ಲುಕ್ಸ್ನ ಮ್ಯಾಕ್ಸಿಂಗ್ ಮಾಡಬೇಕು ಅಂದ್ಕೊಂಡ್ರೆ ಆವಾಗ ನೀವು ಬಾಡಿ ಮ್ಯಾಕ್ಸಿಂಗ್ ಮೇಲೆ ಸಹ ತುಂಬ ಫೋಕಸ್ ಮಾಡಬೇಕಿರುತ್ತೆ. ಯಾಕಂದರೆ ಫಿಸಿಕಲ್ ಚೇಂಜಸ್ ಇಲ್ಲದೆ ಇರೋ ಅಂಥ ಒಂದು ಟ್ರಾನ್ಸ್ಫಾರ್ಮೇಷನ್ ಸಹ ಇಲ್ಲ. ಸೊ ಕಮೆಂಟಲ್ಲಿ ಹೇಳಿ ನಿಮ್ಮ ಫಿಸಿಕಲ್ ಲೆವೆಲ್ಗೆ ಟೆನ್ ಪಾಯಿಂಟ್ಸಲ್ಲಿ ಎಷ್ಟು ಸ್ಕೋರ್ ಮಾಡ್ತೀರಾ ಅಂತ.
ಬಾಡಿ ಮ್ಯಾಕ್ಸಿಂಗಲ್ಲಿ ನೀವು ಜಸ್ಟ್ ಟೂ ಥಿಂಗ್ಸ್ ಮೇಲೆ ಫೋಕಸ್ ಮಾಡಬೇಕು. ಫಸ್ಟ್ ಪಾಯಿಂಟ್, ನಿಮ್ಮ ಬಾಡಿ ಪೋಸ್ಚರ್ ಕರೆಕ್ಟಾಗಿದೆಯಾ ಇಲ್ವಾ ಅನ್ನೋದನ್ನ ಮೇಕ್ ಶ್ಯೂರ್ ಮಾಡ್ಕೊಳ್ಳಿ. ಆ್ಯಂಡ್ ತುಂಬ ಜನ ಹೀಗೆ ಬೆಂಡಾಗಿ ನಡೀತಿರ್ತಾರೆ, ಇಲ್ಲ ಅವರ ಶೋಲ್ಡರ್ ಆರ್ ನೆಕ್ ಹೀಗೆ ಮುಂದೆ ಬಂದಿರುತ್ತೆ. ಈ ಎರಡು ಕಾಮನ್ ರಾಂಗ್ ಪೋಸ್ಚರಿಂದ ನಿಮ್ಮ ಓವರ್ ಆಲ್ ಹೆಲ್ತ್ನ ಮೇಲೆ ಎಫೆಕ್ಟ್ ಆಗುತ್ತೆ. ಆ್ಯಂಡ್ ಲುಕ್ ವೈಸ್ ಸಹ ನಿಮ್ಮ body uneven and less attractive ಆಗಿ ಕಾಣಿಸುತ್ತೆ. ನಿಮ್ಮ ಬಾಡಿ ಪೋಸ್ಚರ್ ಕೇವಲ ಒಂದು ನೈಟಲ್ಲೇ ಹಾಳಾಗಲ್ಲ, ಆದರೆ ನೀವು ಮಾಡೋ ಚಿಕ್ಕ ಚಿಕ್ಕ ಮಿಸ್ಟೇಕ್ಸಿಂದ ನಿಮ್ಮ ಬಾಡಿ ಪೋಸ್ಚರ್ ಯಾವಾಗ ಚೇಂಜ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗೋದು ಸಹ ಇಲ್ಲ. ಅದಕ್ಕೆ ಇಂತಹ ಮಿಸ್ಟೇಕ್ಸ್ನ ಮಾಡಬೇಡಿ. ಒಂದು ವೇಳೆ ನಿಮ್ಮ ಪೋಸ್ಚರ್ ಆಲ್ರೆಡಿ ಹಾಳಾಗಿದ್ದರೆ ಆವಾಗ ನೀವು ಡೈಲಿ ನಿಮ್ಮ ಪೋಸ್ಚರ್ ಮೇಲೆ ಫೋಕಸ್ ಮಾಡಬೇಕು. ಲೈಕ್ ನೀವು ಕುತ್ಕೊಳ್ಳೋವಾಗ ಹಿಪ್ನ ಸ್ಟ್ರೈಟಾಗಿ ಇಕ್ಕಿ ಕುತ್ಕೊಳ್ಬೇಕು, ನಿಂತ್ಕೊಳ್ಳೋವಾಗ ಸ್ಟ್ರೈಟಾಗಿ ನಿಂತ್ಕೊಳ್ಬೇಕು. ನಿಮ್ಮ ಶೋಲ್ಡರ್ಸ್ ಯಾವಾಗಲೂ ನಿಮ್ಮ ಇಯರ್ಸ್ ಕೆಳಗೇನೆ ಇರಬೇಕು, ಇಯರ್ಸ್ಗಿಂತ ಮುಂದೆ ಹೋಗಲೇಬಾರ್ದು. ಬಾಡಿ ಸ್ಟ್ರೈಟ್ ಆಗಿರಬೇಕು. ಆ್ಯಂಡ್ ಡೈಲಿ ನೀವು ಎಕ್ಸಸೈಸ್ ಆ್ಯಂಡ್ ಸ್ಟ್ರೆಚಿಂಗ್ ಮಾಡಿದ್ರೆ ಈಸಿಯಾಗಿ ನಿಮ್ಮ ಪೋಸ್ಚರ್ನ ಫಿಕ್ಸ್ ಮಾಡ್ಕೊಳ್ಬೋದು. ಇಲ್ಲ ನೀವು ಯಾವುದಾದ್ರೂ ಪೋಸ್ಚರ್ ಕರೆಕ್ಟಿಂಗ್ ಬೆಲ್ಟ್ನ ಸಹ ಯೂಸ್ ಮಾಡ್ಬೋದು. ಆದರೆ ನೆನ್ಪಿಟ್ಕೊಳ್ಳಿ, ಒನ್ ಟು ಟೂ ಅವರ್ಸ್ಗಿಂತ ಹೆಚ್ಚು ಟೈಮ್ ಬೆಲ್ಟ್ನ ಯೂಸ್ ಮಾಡಬಾರ್ದು. ಬಾಡಿ ಮ್ಯಾಕ್ಸಿಂಗಲ್ಲಿ ನೀವು ಸೆಕೆಂಡ್ ಫೋಕಸ್ ಮಾಡಬೇಕಾಗಿರೋದು ನಿಮ್ಮ ಫಿಟ್ನೆಸ್ ಮೇಲೆ. ಒಂದು ವೇಳೆ ನಿಮಗೆ ಅನಿಸಿದ್ರೆ ಲೈಕ್ ನಾನು ವೆಯ್ಟ್ ತುಂಬ ಕಡಿಮೆ ಇದ್ದೀನಿ, ಅದರಿಂದ ನನ್ನ ಡ್ರೆಸ್ಸಿಂಗ್ ಸೆನ್ಸ್ ಸಹ ಹಾಳಾಗ್ತಿದೆ ಅಂತ, ಅವಾಗ ನೀವು ಎಲ್ಲದಕ್ಕಿಂತ ಮೊದಲು ನಿಮ್ಮ ಡಯಟ್ ಮೇಲೆ ಫೋಕಸ್ ಮಾಡಿ. ನೀವು ಡೈಲಿ ಈ ಎಲ್ಲ ಫುಡ್ಸ್ನ ನಿಮ್ಮ ಡಯಟಲ್ಲಿ ಆ್ಯಡ್ ಮಾಡಿ. ಆ್ಯಂಡ್ ವೀಕ್ಲಿ ಫೈವ್ ಡೇಸ್ ಯಾವುದಾದ್ರೂ ಬಾಡಿ ವೆಯ್ಟ್ ಎಕ್ಸಸೈಸ್ನ ಮಾಡಿ. ಒಂದು ವೇಳೆ ನಿಮ್ಮ ವೆಯ್ಟ್ ಹೆಚ್ಚಾಗಿದ್ದರೆ ವೆಯ್ಟ್ನ ಕಡಿಮೆ ಮಾಡ್ಕೊಳ್ಬೇಕು ಅಂದ್ಕೊಂಡ್ರೆ ಆವಾಗ ನೀವು ಈ ಎಲ್ಲ ಫುಡ್ಸ್ನ ನಿಮ್ಮ ಡಯಟಲ್ಲಿ ತೆಗೆದುಹಾಕಿ, ಇಲ್ಲ ಕಡಿಮೆ ಮಾಡ್ಕೊಳ್ಳಿ. ಆ್ಯಂಡ್ ಈ ಎಲ್ಲ ಫುಡ್ಸ್ನ ನಿಮ್ಮ ಡಯಟಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ವೀಕ್ಲಿ ತ್ರೀ ಡೇಸ್ ಕಾರ್ಡಿಯೋ ಮಾಡಿ, ತ್ರೀ ಡೇಸ್ ವೆಯ್ಟ್ ಟ್ರೈನಿಂಗ್ ಮಾಡಿ. ಯೂಶ್ವಲಿ ಈ ಟೂ ಟೈಪ್ಸ್ ಫಿಟ್ನೆಸ್ ಗೋಲ್ಸ್ ಮಾತ್ರನೇ ಇರುತ್ತೆ. ಸೊ ನೀವು ನಿಮಗೆ ಅಕಾರ್ಡಿಂಗ್ ಆಗಿ ನಿಮ್ಮ ಫಿಟ್ನೆಸ್ ಜರ್ನಿನ ಸ್ಟಾರ್ಟ್ ಮಾಡಿ. ಆ್ಯಂಡ್ ಲಿಟ್ರಲಿ ಫಿಫ್ಟಿ ಪರ್ಸೆಂಟ್ ನಿಮ್ಮ ಲುಕ್ಸ್ ಮ್ಯಾಕ್ಸಿಂಗ್ ಅನ್ನೋದು ಇಲ್ಲಿಂದಾನೇ ಆಗುತ್ತೆ. ಲುಕ್ಸ್ ಮ್ಯಾಕ್ಸಿಂಗಲ್ಲಿ ಗ್ರೂಮಿಂಗ್ ತುಂಬ ಇಂಪಾರ್ಟೆಂಟ್ ಆದ ಪಾರ್ಟ್. ನಿಮ್ಮ ಫೇಸ್ ಕಟ್ ಎಷ್ಟು ಚೆನ್ನಾಗಿದ್ರೂ ಸಹ ನೀವು ಒಂದು ವೇಳೆ ವೆಲ್ ಗ್ರೂಮ್ಡ್ ಆಗಿ ಇಲ್ಲದೆ ಹೋದರೆ ಅಷ್ಟು ಚೆನ್ನಾಗಿ ಕಾಣಿಸೋದೇ ಇಲ್ಲ. ಅದಕ್ಕೆ ಟೈಮ್ಗೆ ಹೇರ್ ಕಟ್ ಮಾಡಿ, ಐಬ್ರೋಸ್ಗೆ ಪರ್ಫೆಕ್ಟ್ ಶೇಪ್ನ ಕೊಡಿ. ಟೂ ಐಬ್ರೋಸ್ ಜಾಯಿನ್ ಆಗಬಾರ್ದು, ಪ್ರಾಪರಾಗಿ ಬೇರ್ಡ್ ಬರದೇ ಇದ್ದರೆ ಬೇರ್ಡ್ನ ಇಟ್ಕೊಳ್ಬೇಡಿ. ಇಂತಹ ಬೇರ್ಡ್ ಫೇಸ್ ಮೇಲೆ ಚೆನ್ನಾಗಿ ಕಾಣಿಸಲ್ಲ, ಅದಕ್ಕೆ ಹೀಗೆ ಕ್ಲೀನಾಗಿ ಇಟ್ಕೊಳ್ಳಿ. ಒಂದು ವೇಳೆ ಪ್ಯಾಚಿ ಬೇರ್ಡ್ ಇದ್ದರೆ ಯಾವಾಗಲೂ ಶಾರ್ಟಾಗಿ ಇರಿಸ್ಕೊಳ್ಳಿ. ನಿಮ್ಮ ಬಾಡಿ ಮೇಲೆ ಇರೋ ಅನ್ವಾಂಟೆಡ್ ಹೇರ್ನ ಯಾವಾಗಲೂ ಕ್ಲೀನ್ ಮಾಡ್ಕೊಳ್ತಾ ಇರಿ. ಆ್ಯಂಡ್ ನಿಮ್ಮ ಓರಲ್ ಹೈಜೀನ್ ಮೇಲೆ ಸಹ ಫೋಕಸ್ ಮಾಡಿ. ನಿಮ್ಮ ಮೌತಿಂದ ಬ್ಯಾಡ್ ಸ್ಮೆಲ್ ಬರಬಾರ್ದು, ನಿಮ್ಮ ಟೀತ್ಸ್ ವೈಟ್ ಆಗಿರಬೇಕು ಆ್ಯಂಡ್ ಟೈಮ್ಗೆ ನೇಲ್ ಕಟ್ ಸಹ ಮಾಡ್ಕೊಳ್ಳಿ. ಒಂದು ವೇಳೆ ಇವೆಲ್ಲ ಪಾಯಿಂಟ್ಸ್ನ ನೀವು ಡೈಲಿ ಫಾಲೋ ಮಾಡಿದ್ರೆ ನೀವು ಮುಂಚೆಗಿಂತ ಟೆನ್ ಟೈಮ್ಸ್ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೀರಾ. ನಾನು ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳಿರೋ ಹಾಗೆ ಮ್ಯೂವಿಂಗ್ ಟೆಕ್ನಿಕ್ನ ಜೊತೆ ಇನ್ನೂ ಟೂ ಮೆಥಡ್ಸ್ ಇದೆ. ಅದರಿಂದ ನಿಮ್ಮ ಜಾ ಲೈನ್ನ ಇನ್ನೂ ಅಟ್ರಾಕ್ಟಿವ್ ಆಗಿ ತೋರಿಸ್ಬೋದು. ಫಸ್ಟ್ ಒನ್, ನಿಮ್ಮ ಬೇರ್ಡ್ನ ಗ್ರೋ ಮಾಡಿ ಶಾರ್ಪ್ ಜಾ ಲೈನ್ನ ಒಂದು ಇಲ್ಯೂಷನ್ನ ಕ್ರಿಯೇಟ್ ಮಾಡಿ.
ಸೆಕೆಂಡ್, ನಿಮ್ಮ ಬಾಡಿಯ ಫ್ಯಾಟ್ ಪರ್ಸೆಂಟ್ನ ಕಡಿಮೆ ಮಾಡ್ಕೊಳ್ಳಿ. ಅದಕ್ಕೆ ಪರ್ಫೆಕ್ಟ್ ಎಕ್ಸಾಂಪಲ್ ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಈ ಲುಕ್ಕಿಂದ ಈ ಲುಕ್ಗೆ ಬರೋಕೆ ಏನು ಮಾಡಬೇಕಾಯ್ತು? ಜಸ್ಟ್ ತನ್ನ ಬಾಡಿ ಫ್ಯಾಟ್ ಪರ್ಸೆಂಟ್ನ ಕಡಿಮೆ ಮಾಡಿಕೊಂಡ್ರು ಆ್ಯಂಡ್ ಒಂದು ಪರ್ಫೆಕ್ಟ್ ಬೇರ್ಡ್ನ ಇಟ್ಕೊಂಡ್ರು. ಸೊ ಇನ್ಸ್ಟೆಂಟ್ಲಿ ವಿರಾಟ್ ಕೊಹ್ಲಿ ಫೇಸ್ ಮುಂಚೆಗಿಂತ ಟೆನ್ ಟೈಮ್ಸ್ ಅಟ್ರಾಕ್ಟಿವ್ ಆಗಿ ಚೇಂಜ್ ಆಯಿತು. ಹೀಗೆ ಒಂದೇ ಅಲ್ಲ, ತುಂಬ ಎಕ್ಸಾಂಪಲ್ಸ್ ಇದೆ. ಅವರು ಜಸ್ಟ್ ಫೇಸ್ ಮೇಲೆ ಬೇರ್ಡ್ನ ಬೆಳೆಸಿ ಮುಂಚೆಗಿಂತ ತುಂಬ ಅಟ್ರಾಕ್ಟಿವ್ ಆಗಿ ಬದಲಾದರು. ಲುಕ್ಸ್ ಮ್ಯಾಕ್ಸಿಂಗ್ನ ಒಂದು ಲಾಸ್ಟ್ ಪಾಯಿಂಟ್ ಡ್ರೆಸ್ಸಿಂಗ್ ಸೆನ್ಸ್. ಇದು ನಿಮ್ಮ ಓವರಾಲ್ ಅಪಿಯರೆನ್ಸ್ನ ಎನ್ಹ್ಯಾನ್ಸ್ ಮಾಡೋಕ್ಕೆ ಎಲ್ಲದಕ್ಕಿಂತ ಪವರ್ಫುಲ್ ಟೂಲ್. ನಿಮ್ಮ ಔಟ್ಫಿಟ್ ನಿಮ್ಮ ಪರ್ಸ್ನಾಲಿಟಿನ ರಿಫ್ಲೆಕ್ಟ್ ಮಾಡುತ್ತೆ. ಫ್ಯಾಷನ್ ಅನ್ನೋದು different different trend and aesthetic ಮೇಲೆ ಡಿಪೆಂಡ್ ಆಗಿರುತ್ತೆ. ಅದನ್ನು ನೀವು ನಿಮಗೆ ಇಷ್ಟ ಆಗಿರೋದು ಆ್ಯಂಡ್ ನಿಮ್ಮ ಪರ್ಸ್ನಾಲಿಟಿಗೆ ಅಕಾರ್ಡಿಂಗ್ಲಿ ಫಾಲೋ ಮಾಡಬೇಕಿರುತ್ತೆ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಆ್ಯಂಡ್ ನಿಮಗೆ ಬೇಕಿರೋ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲೇ ಸಿಕ್ಕಿರುತ್ತೆ ಅಂದ್ಕೊಳ್ತೀನಿ. ಮಿಸ್ ಮಾಡದೆ ವಿಡಿಯೋಗೆ like, share, comment and subscribe ಮಾಡಿ. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.